Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವ ಕಡೆ ಸೆಟ್ ಆಗ್ತಿದೆ? ಓಕೆ, ಸೊ ಇವತ್ತು ಕೆಂಗಲ್ಗೆ ಹೋಗ್ತಾ ಇದ್ದೀವಿ ಅಪ್ಪ ಅಮ್ಮನ ಜೊತೆ. ನಾನು, ಲಿಶಾಂತ್ ಕೆಂಗಲ್ಗೆ. ಲಿಶು, ವಾವ್, ಅಕ್ಕಿ ಬಂತು, ಅಕ್ಕಿ ಅಲ್ಲಿ. ಲಿಶಾಂತು ಇವಾಗ ಮಲ್ಗಿ ಎದ್ದಿದ್ದಾನೆ. T T tit. ಹೊರಗಡೆ ಎಷ್ಟು ಬಿಸಿಲಿದೆ ಗೊತ್ತಾ? ನೋಡಿ, ಬಿಸಿಲಿಗೆ ಮರ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ. ಬ್ಯಾಗು. ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ. ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ನನ್ನ ತಮ್ಮ ಕೂಡ ಬಂದಿದ್ದಾನೆ. ಆ್ಯಕ್ಚುಲಿ ಫೆಬ್ರವರಿ 25 ಒಂದು ಬರ್ತ್ಡೇ ಕೂಡ ಆಯಿತು. So happy birthday bro. ನನ್ನ ತಮ್ಮನಿಗೆ ಕ್ಯಾಮ್ರಾ ಮುಂದೆ ಅಷ್ಟಾಗಿ ಕಾಣಿಸ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಅವನು ಇಷ್ಟಪಟ್ಟು ಬಂದ್ರೇ ಏನೋ ಒಂದು ಖುಷಿ ಪಡೋದು ಅಂತ ಹೇಳ್ಬೋದು. ಯಾಕಂದರೆ ನಾವೇನಾದರೂ ವೀಡಿಯೋ ಮಾಡ್ಬೇಕಾದ್ರೆ ಅಕ್ಕ ತೋರಿಸ್ಬೇಡ ತೋರಿಸ್ಬೇಡ ಅಂತಾನೆ. ಅವನಾಗ ಅವನೇ ಬರ್ತಾನಲ್ಲ, ಆವಾಗ ಖುಷಿ ಆಗುತ್ತೆ. ಸೊ ವೀಡಿಯೋದಲ್ಲಿ ಕಾಣಿಸ್ಕೊಂಡಾಗ. ಸೊ ನಾನು ಮತ್ತು ಲಿಶಾಂತ್ ಇವಾಗ ಹೊರಡ್ತಾ ಇದ್ದೀವಿ. ಮಹಿ ಆಫೀಸ್ಗೆ ಹೋಗಿದ್ದರು. ನಾನು ಮಹಿಗೆ ಹೇಳಿದ್ದೆ, ಹಿಂಗೆ ಅಪ್ಪ ಅಮ್ಮನ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಸೊ ಅವರು ಓಕೆ ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬಾ, ತುಂಬ ಬಿಸಿಲಿರುತ್ತೆ, ಪಾಪು ಹುಷಾರು ಅಂತ ಹೇಳಿದ್ರು. ಸೊ ಹಾಗಾಗಿ ಮನೇಲಿ ಒಂದು ಬೈಕ್ನ ನಿಲ್ಲಿಸ್ಬಿಟ್ಟು ಹೋಗಿದ್ರಲ್ಲ, ರಾಯಲ್ ಎನ್ಫೀಲ್ಡು. ಸೊ ಆ ಬೈಕಲ್ಲಿ ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಪ್ಪ ಅಮ್ಮ ಆಲ್ರೆಡಿ ಊರಿಂದ ಹೊರಟಿದ್ದಾರೆ. ಸೊ ಅವರು ಒಂದು ಬೈಕಲ್ಲಿ ಬರ್ತಿದ್ದಾರೆ, ನಾನು ಮತ್ತು ನನ್ನ ತಮ್ಮ ಇನ್ನೊಂದು ಬೈಕಲ್ಲಿ ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಬಿಸಿಲಿದೆ. ಸೊ ಫೈನಲಿ ಕೆಂಗಲ್ಗೆ ನಾವು ರೀಚ್ ಆದ್ವಿ. ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ನಾನು, ಅಪ್ಪ, ಅಮ್ಮ, ನನ್ನ ತಮ್ಮ ಜೊತೇಲಿ ಟೆಂಪಲ್ಗೆ ಅಂತ ಬಂದಿದ್ದು. ಸೊ ಮದುವೆ ಆದಮೇಲೆ ನಾನು ಯಾವಾಗಲೂ ಮಹಿ ಜೊತೆ ಬರ್ತಾ ಇದ್ದೆ. ಈ ಸಲ ಫಸ್ಟ್ ಟೈಮು ಅಪ್ಪ ಅಮ್ಮನ ಜೊತೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆಲ್ಸೋ ಕೆಂಗಲಲ್ಲಿ ಸ್ವಲ್ಪ ಚೇಂಜಸ್ ಎಲ್ಲ ಆಗಿತ್ತು. ತುಂಬ ದಿನ ಆಗಿತ್ತಲ್ಲ ಕೆಂಗಲಿಗೆ ಬಂದು. ಸೊ ತುಂಬ ಚೇಂಜಸ್ ಮಾಡಿದರು. ಆ್ಯಂಡ್ ಟಾರ್ ರೋಡ್ ಏನು ಬರುತ್ತೆ, ಫುಲ್ ಮಣ್ಣು ರೋಡ್ ಇತ್ತು, ಫುಲ್ ಟಾರ್ ರೋಡ್ ಮಾಡಿದ್ದಾರೆ. ಆ್ಯಂಡ್ ದೇವಸ್ಥಾನದ್ದು ಪೂಜೆ ಸಾಮಾನು ಏನು ತಗೊಳ್ತೀವಿ ಅದನ್ನು ಕೂಡ ಶಿಫ್ಟ್ ಮಾಡಿಬಿಟ್ಟಿದ್ರು. ಸೊ ಏನೋ ಒಂದು ರೀತಿ ಚೇಂಜಸ್ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಹೆವಿ ಬಿಸಿಲಿತ್ತು, ಅದೊಂದೇ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಮೊಮ್ಮಗನ ಅಪ್ಪ ಅಮ್ಮ ಇಬ್ಬರು ಚೆನ್ನಾಗಿ ಮುದ್ದಾಡಿ ಅದಾದಮೇಲೆ ನಾವು ಟೆಂಪಲ್ಗೆ ಅಂತ ಹೊರಟ್ವಿ. ಸೊ ನನ್ನ ತಮ್ಮ ಸ್ವಲ್ಪ ರೆಡಿ ಆಗ್ತಾ ಇದ್ದಾನೆ. ಅವ್ನು ಶೂ ಎಲ್ಲ ಹಾಕ್ಕೊಂಡಿದ್ದ ಅಲ್ವಾ, ಸೊ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆರಾಮಾಗಿ ಫುಲ್ ಸ್ಟೈಲಿಶಾಗಿ ಬರಬೇಕು ಅವನು.
ಸೊ ಹಾಗೆ. ಆ್ಯಂಡ್ ನಾನು ನಮ್ಮಪ್ಪ ಅಮ್ಮ ಹಾಗೆ ಸುಮ್ಮನೆ ಕ್ಯಾಶುವಲಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಎಷ್ಟು ದಿನ ಆಗೋಗಿತ್ತಲ್ವ ನಾವು ಈ ರೀತಿ ಟೆಂಪಲ್ಗೆ ಅಂತ ಬಂದು, ಅಂದರೆ ನಾವು ನಾಲ್ಕು ಜನ ಈ ರೀತಿ ಹೊರ್ಗಡೆ ಅಂತ ಬಂದು. ಸೊ ಅಕ್ಕ ಇದ್ದಾಗ ಏನಪ್ಪ ಅಂತ ಹೇಳಿದ್ರೆ ನಾನು ಅಕ್ಕನೇ ಆಲ್ಮೋಸ್ಟ್ ಓಡಾಡ್ತಿದ್ವಿ. ಸೊ ಫ್ಯಾಮಿಲಿ ಅಂತ ಓಡಾಡ್ತಿದ್ದಿದ್ದು ಅಕ್ಕ ಮದುವೆ ಆದಮೇಲೆ ನಾನು, ಅಪ್ಪ, ನನ್ನ ತಮ್ಮ, ನಮ್ಮಮ್ಮ, ನಾವು ನಾಲ್ಕು ಜನ ಈ ರೀತಿ ಓಡಾಡ್ತಿದ್ವಿ. ಸೊ ಅದು ನನಗೆ ನೆನಪಾಗ್ತಾ ಇದ್ದಿದ್ದು. ನಮ್ಮಪ್ಪ ಅಥವಾ ನಮ್ಮಮ್ಮ ಇದ್ದರೆ ನನಗೆ ಲಿಶಾಂತ್ನ ಎತ್ಕೊಳ್ಳೋ ಏನಂತಾರೆ ಆ ಪರಿಸ್ಥಿತಿನೇ ಬರೋದಿಲ್ಲ. ಯಾಕಂದರೆ ಅವರಿಬ್ಬರೇ ಎತ್ಕೊಂಡು ಓಡಾಡ್ತಾ ಇರ್ತಾರೆ. ಆ್ಯಂಡ್ ನನ್ನ ತಮ್ಮನೂ ಅಷ್ಟೇ. ನನ್ನ ತಮ್ಮನ ಲಿಶಾಂತ್ ತುಂಬ ಹಚ್ಕೊಬಿಟ್ಟಿದ್ದಾನೆ. ಮಾಮ ಅಂದರೆ ಸಾಕು ಅಳ್ತಾನೆ, ವೀಡಿಯೋ ಕಾಲ್ ಮಾಡಿದ್ರೆ ಸಾಕು ಅಳ್ತಾ ಇರ್ತಾನೆ. ಮಾಮ ಬಾ ಬಾ ಅಂತ ಕರೀತಾ ಇರ್ತಾನೆ. ನನ್ನ ತಮ್ಮ ಅದನ್ನೇ ಹೇಳ್ತಾ ಇರ್ತಾನೆ, ವೀಡಿಯೋ ಕಾಲ್ ಮಾಡಿದಾಗ ಜಾಸ್ತಿ ನನ್ನ ತೋರಿಸ್ಬೇಡ, ಅವ್ನು ನಾನು ನೋಡಿದ್ರೆ ಅಳ್ತಾನೆ ಅಂತ. ಸೊ ಅಷ್ಟು ಅಟ್ಯಾಚ್ಮೆಂಟು. ಆ್ಯಂಡ್ ಇಲ್ಲಿ ಕಲ್ಯಾಣಿ ಹತ್ರ ಆಮೆ ಮತ್ತು ಮೀನುಗಳು ನೋಡೋದಕ್ಕೆ ಏನೋ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. And first of all sorry ಕೇಳಬೇಕು, ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ. Why because ಅಂದರೆ ನನಗೆ ಏನೋ ಒಂಥರ ಮೂಡ್ ಸ್ವಿಂಗ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ವೀಡಿಯೋ ಮಾಡೋದಕ್ಕೂ ಅಷ್ಟಾಗಿ ಏನೋ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಆ ಇಂಟ್ರೆಸ್ಟ್ ಯಾಕೋ ಬರ್ತಾಯಿಲ್ಲ, ಸ್ವಲ್ಪ ಏನೋ ಒಂದು ರೀತಿ ಬೇಜಾರಲ್ಲಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದರೆ ನನಗೆ ಆ ಒಂದು ಎನರ್ಜಿ ಸಿಗುತ್ತೆ, ವೀಡಿಯೋ ಮಾಡಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ. ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಮಹಿಗೆ ಇವಾಗ ಟಿಫನ್ ಏನೂ ಮಾಡಿಕೊಡ್ತಾ ಇಲ್ಲ, ಅವರು ಆಫೀಸ್ಗೆ ಸ್ವಲ್ಪ ಬೇಗ ಹೋಗ್ತಾ ಇದ್ದಾರೆ ಒನ್ ವೀಕಿಂದ. ಸೊ ನನಗೇನಾಗ್ಬಿಟ್ಟಿದೆ ಅಂದರೆ ಅಯ್ಯೋ ಅವ್ರಿಗೇನು ಟಿಫನ್ ಮಾಡಿಕೊಡೋದಿಲ್ಲ ಅಲ್ವಾ, ನಾನೇನು ಓಟ್ಸ್ ಅಥವಾ ಮೋಸ್ಟ್ಲಿನ ಒಂದು 10 ಗಂಟೆ ಮೇಲೆ ತಿಂದರೂ ಆಗುತ್ತೆ ಅಂತ ಹೇಳಿ ಲಿಶಾನ್ ಜೊತೆ ಮಲ್ಕೊಬಿಡ್ತಾ ಇದ್ದೀನಿ. ಸೊ ಆ ಒಂದು ಸೋಂಬೇರಿತನದಿಂದ ನನಗೆ ವಿಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು ಅನ್ನೋದೇ ನಂಗೆ ಅನ್ನಿಸ್ತಾ ಇಲ್ಲ. ಆಮೇಲೆ ನಂಗೆ ರಿಯಲೈಸ್ ಆಯಿತು, ಒಬ್ಬ ಎದ್ದರೆ ಒಂದು 7 ಗಂಟೆ 6 ಗಂಟೆಗೆ ಎದ್ದೇಳ್ತೀನಲ್ಲ, ಆ ಟೈಮಿಂಗ್ಸೇ ಬೆಸ್ಟ್ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಸೊ ಅಲ್ವಾ, ಬೆಳಿಗ್ಗೆ ಹೊತ್ತಿದ್ರೆ ಆ ಎನರ್ಜಿ ನಮಗೆ ತುಂಬ ಇರುತ್ತೆ, ಏನಾದರೂ ಮಾಡಬೇಕು, ಏನಾದರೂ ಒಂದು ಸಮಥಿಂಗ್ಸ್ ಮಾಡ್ತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದೇ ಲೇಟಾಗಿದ್ದರೆ ಒಂದು 10, 11 ಗಂಟೆ ಹಿಂಗೆ ಬೆಳಿಗ್ಗೆ ಟೈಮ್ ಇದ್ದಾಗ ಮೂಡೇ ಇರೋದಿಲ್ಲ. ಅಯ್ಯೋ ಯಾರಪ್ಪ ಟಿಫನ್ ಮಾಡ್ಕೊಂಡು ತಿಂತಾರೆ ಅನಿಸುತ್ತೆ ನನಗೆ. ಈಗ ಅದೇ ರೀತಿ ಆಗಿರೋದು. ನಾನು ಮಹಿಗೂ ಕೂಡ ಹೇಳ್ತಾ ಇದ್ದೆ, ಮೊದಲೇ ಚೆನ್ನಾಗಿತ್ತು, ಯಾಕೋ ಇತ್ತೀಚೆಗೆ ನಾನು ಸೋಂಬೇರಿ ಆಗಿಬಿಟ್ಟಿದ್ದೀನಿ ಒಂದು ವಾರದಿಂದ ಅಂತ. ಸೊ ಅವ್ರು ಆರಾಮಾಗಿ ಮಲ್ಕೊ, ಮತ್ತೆ ನೆಕ್ಸ್ಟ್ ವಾರದಿಂದ ಅದೇ ಕೆಲಸ ನಿನಗೆ ಅಂತ ಹೇಳ್ತಾಯಿದ್ರು. ಓ ಹೌದಲ್ವಾ ಅಂತ ಅವಾಗ ರಿಯಲೈಸ್ ಆಯಿತು. ಸೊ ಈಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಏನಿರಲಿಲ್ಲ ಅಂದರೆ ವೀಕೆಂಡ್ ಟೈಮಲ್ಲಿ ಹೆವಿ ಜನ ಇರ್ತಾರೆ, ಫುಲ್ ರಶ್ ಇರುತ್ತೆ ಟೆಂಪಲ್ಲು. ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಅಷ್ಟಾಗಿ ರಶ್ ಏನಿರಲಿಲ್ಲ. ಸೊ ಆರಾಮಾಗಿ ದೇವ್ರ ದರ್ಶನ ಕೂಡ ಆಯಿತು. ಟೆಂಪಲ್ ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಏನೂ ತಗೊಂಡಿಲ್ಲ.
ಹಾಗೆ ದೇವ್ರ ಹತ್ರ ಸ್ವಲ್ಪ ಪ್ರಾರ್ಥನೆ ಮಾಡೋಣ ಅಂತ ಇಲ್ಲಿ ದೇವಸ್ಥಾನದೊಳಗಡೆನೆ ಕೂತ್ಕೊಂಡಿದ್ವಿ. ಸೊ ಲಿಶಾಂತ್ನ ಸ್ವಲ್ಪ ಅಲ್ಲೇ ಸ್ವಲ್ಪ ಅಂಬೆಗಾಲೆಲ್ಲ ಹಾಕ್ಕೊಂಡು ಓಡಾಡ್ತಾ ಇದ್ದರೆ ಅವನಿಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಆ್ಯಂಡ್ ದೇವ್ರ ಸನ್ನಿಧಿಲಿ ಮಕ್ಕಳನ್ನ ಬಿಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಲಿಶಾಂತ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ ಅಲ್ಲೇ ಕೂತ್ಕೊಂಡು. ಆವಾಗಲೇ ಬರ್ತಾಯಿದ್ರು ಅರ್ಚಕರು ಫೋನ್ ಇಟ್ಕೊಂಡಿರೋದಕ್ಕೇನೋ. ಸೊ ಅವರು ಎಲ್ಲಿ ನೋಡ್ಬಿಡ್ತಾರೋ ಅಂತ ನಾನು ಬೇಗ ಆಫ್ ಮಾಡಿಬಿಟ್ಟೆ ಕ್ಯಾಮ್ರಾನ. ಇಲ್ಲಿ ಮಾತ್ರ ಅಲ್ಲ, ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಟೆಂಪಲ್ಗೆ ಹೋದರೂ ನಮಗೆ ಯಾವ ದೇವಸ್ಥಾನದಲ್ಲೂ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ. ಬಟ್ ನಾವು ಸಾಯಿಬಾಬಾ ಟೆಂಪಲ್ಗೆ ಏನು ಹೋಗ್ತೀವಿ ರಾಮನಗರ, ಅಲ್ಲಿ ಅಲೋ ಇರುತ್ತೆ. ವೀಡಿಯೋನೂ ತೊಗೊಳ್ತೀನಿ ಆ್ಯಂಡ್ ಫೋಟೋಸ್ ಎಲ್ಲ ತೊಗೊಳ್ತೀನಿ, ಅಲ್ಲಿ ಏನು ರಿಸ್ಟ್ರಿಕ್ಟ್ ಮಾಡೋದಿಲ್ಲ. ಸೊ ಈ ರೀತಿ ಒಂದು ಹೆಸರಾಂತ ಟೆಂಪಲ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಅಲೋ ಮಾಡೋದಿಲ್ಲ ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಳೋದಕ್ಕೆ. ಹೊರಗಡೆ ಹೋಗಿ ತೊಗೊಳ್ಳಿ ಅಂತ ಹೇಳ್ತಾರೆ. ಸೊ ಏನಕ್ಕಪ್ಪ ಬೇರೆಯವ್ರ ಕೈಲಿ ಬೈಸ್ಕೊಳ್ಳೋದು ಅಂತ ಹೇಳಿ ಸುಮ್ಮನೆ ಅವ್ರಿಗೇನು ಕಾಣಿಸೋದಕ್ಕೆ ಒಂದೆರಡು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಬಿಡ್ತೀನಿ ಅಷ್ಟೇ. ಸೊ ಅಲ್ಲಿಂದ ನಾವು ಹೊರಟು ಅಪ್ಪನ ಕೊಲೀಗ್ ಮದುವೆ ಒಂದಿತ್ತಲ್ಲ, ಸಾರಿ, ಅಪ್ಪನ ಕೊಲೀಗ್ ಮಗಳದೊಂದು ಮದುವೆ ಇತ್ತು. ಸೊ ನಾನು ಮದುವೆಗೆ ಹೋಗೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ನೆರವಿಗೆ ಹೋಗ್ತಾ ಇದ್ದೀವಿ. ಅಪ್ಪನ ಫ್ರೆಂಡ್ಸ್ ಎಲ್ಲ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ಅಂದರೆ ನಮ್ಮನೆ ಫಂಕ್ಷನ್ಗೆಲ್ಲ ಅವ್ರು ಅಟೆಂಡ್ ಆಗ್ತಾ ಇರ್ತಾರಲ್ವ. ಸೊ ನಾವೇನಾದರೂ ಅವ್ರ ಮನೆ ಫಂಕ್ಷನ್ಗೆ ಅಟೆಂಡ್ ಆಗಿಲ್ಲ ಅಂದರೆ ನಮ್ಮ ಅಪ್ಪನಿಗೆ ಆಲ್ರೆಡಿ ಕ್ಲಾಸ್ ತೊಗೊಳ್ತಾ ಇರ್ತಾರೆ. ನೀವು ಮಕ್ಕಳು ಬಂದ್ರಾ ನೋಡು ಅಂತ ಕೇಳ್ತಾ ಇರ್ತಾರೆ ಅಂತ ಹೇಳಿ ಅಪ್ಪ ಹೇಳ್ತಾ ಇರ್ತಾರೆ. ಸೊ ಮದುವೆಗಂತೂ ಹೋಗೋದಕ್ಕೆ ಆಗಲಿಲ್ಲ ಅಲ್ವಾ, ಅಟ್ಲೀಸ್ಟ್ ನೆರವಿಗಾದರೂ ಹೋಗೋಣ, ಹೆಂಗಿದ್ರು ಇಲ್ಲೇ ಟೆಂಪಲ್ಗೆ ಬಂದಿದ್ದೀವಲ್ಲ ಅಂತ ಹೇಳಿ. ಸೊ ದೇವಸ್ಥಾನದಿಂದ ಡೈರೆಕ್ಟು ನೆರವಿಗೆ ಹೋದ್ವಿ. ಅದು ಕೂಡ ಕೆಂಗಲ್ ಹತ್ತತ್ರನೇ ಇದ್ದಿತ್ತು. ಸೊ ಅಲ್ಲಿಂದ ನೆಕ್ಸ್ಟು ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಲಿಶಾಂತ್ಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಲಿಶಾಂತ್ ಮಾತ್ರ ಅಲ್ಲ, ನನಗೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ನೀವೇ ನೋಡ್ತಾ ಇರ್ಬೋದು ಯಾವ ರೇಂಜಲ್ಲಿದೆ ಈ ಒಂದು ತಾಪಮಾನ ಅಂತ. ಸೊ ನನಗೆ ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ನನ್ನ ತಮ್ಮ ಡೋರ್ ಓಪನ್ ಮಾಡ್ತಾ ಇದ್ದ.
ಗುಮ್ಮ ಗುಮ್ಮ ಗುಮ್ಮ.
ಆ ಪುಟಾಣಿಯ.
ಗುಮ್ಮ ಗುಮ್ಮ ಗುಮ್ಮ. ಏ ಗುಮ್ಮ.
ಪುಟಾಣಿ, ಆ ಇಲ್ಲಿ ಆ ಮಾಡು, ಇಲ್ಲಿ ಆ ಪುಟಾಣಿ.
ನೋಡ್ದೆ ನಿಮ್ಮಪ್ಪ ಚಿಕನ್ ಏನಿದು, ಚಿಕನ್ ಗ್ರೇವಿ ಅಲ್ಲ, ಮಟನ್ ಸ್ಮೆಲ್ ಗೊತ್ತಾಯ್ತಲ್ಲ.
ಚಿಕನ್ ಎಲ್ಲ ಚಿಕನ್.
ಚಿಕನ್ ಗ್ರೇವಿ ಇದು ಚಿಕನ್.
ನಾನು ನೆರವಿಲ್ಲೇ ನಾನ್ ವೆಜ್ ಎಲ್ಲ ತಿಂದಿದ್ನಲ್ವ ಬೀಗ್ರೂಟದಲ್ಲಿ ಅಂತ ಹೇಳಿ ನೈಟ್ ಏನು ಊಟ ಮಾಡಿರಲಿಲ್ಲ ಮಹಿ. ಸೊ ನಾವು ನಾನ್ ವೆಜ್ ತಿಂದಿದ್ದೀವಲ್ಲ ಅಂತ ಹೇಳಿ ಅವರು ಆನ್ಲೈನಲ್ಲೇ ಆರ್ಡರ್ ಮಾಡಿಕೊಂಡ್ರು. ಅಂದರೆ ಝೊಮ್ಯಾಟೊದಲ್ಲಿ ಏನೋ ಬುಕ್ ಮಾಡಿ ತರಿಸ್ಕೊಂಡಿದ್ರು. ಸೊ ನಾನು ಅದನ್ನೇ ಹೇಳ್ತಾಯಿದ್ದೆ, ನೋಡು ನಿಮ್ಮಪ್ಪನ್ನ ವೆರೈಟಿ ವೆರೈಟಿ ತಿಂತಾ ಇದ್ದಾರೆ ಅಂತ. ಹಂಗೂ ಅವರು ನೀನು ಸ್ವಲ್ಪ ತಿನ್ನು ಅಂತ ಹೇಳಿದ್ರು. ನನಗೆ ಹೊರಗಡೆನೇ ಒಂದು 4 ಗಂಟೆಲೇನೋ ಊಟ ಮಾಡಿದ್ದು. ಸೊ ನನಗೆ ಹಬ್ಬ ಅದೇ ಹೆವಿ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ನಿದ್ದೆ ಮಾಡಿಬಿಟ್ಟೆ. ನಂಗೆ ಅಷ್ಟೊಂದು ಏನಂತಾರೆ ತಿನ್ನಬೇಕು ತಿನ್ನಬೇಕು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ, ಹೊಟ್ಟೆ ಫುಲ್ಲಾಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ತಿಂತಿರೋದ್ರಿಂದ ಅಷ್ಟಾಗಿ ಬೇಕು ಅಂತ ಏನು ಅನಿಸೋದಿಲ್ಲ ನನಗೆ.
ಗುಮ್ಮ ಗುಮ್ಮ.
ಸೂಪರ್ ಸೂಪರ್ ಪುಟಾಣಿ ನೀನು. ಏ ಏ, ಎಲ್ಲಿ ಎಲ್ಲಿ ಅಲ್ಲಿ ಅಲ್ಲಿ ಪುಟಾಣಿ, ಸೂಪರ್ ಕಣೆ ನೀನು. ಗುಮ್ಮ.
ನೋಡಿದ್ರಿ ಅಲ್ವಾ ಲಿಶಾಂತ್ ಎಷ್ಟು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಅಂತ. ಸೊ ಅವ್ನು ಅಷ್ಟೇ ತರಲೆ ಕೂಡ ಆಗ್ತಾ ಇದ್ದಾನೆ ಇತ್ತೀಚೆಗೆ. ಹೇಳೋ ಮಾತೇನು ಕೇಳ್ತಾ ಇಲ್ಲ. ಬೇಕು ಅಂದರೆ ಬೇಕೇ ಬೇಕು, ಆ ರೀತಿ ಹಠ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ. ಆ್ಯಂಡ್ ಲಿಶಾಂತ್ ಕೂಡ ಮಲ್ಕೊಂಡಿದ್ದಾನೆ. ಸೊ ಆದಷ್ಟು ಬೇಗ ಮತ್ತೆ ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all. Please like ಮಾಡಿ ಆ್ಯಂಡ್ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.